ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ಹೆಲ್ಮೆಟ್ ಹಾಕದಕ್ಕೆ ತಾಯಿ ಮಗನ ಮೇಲೆ ಪೊಲೀಸರು ಹಲ್ಲೆ. ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಪೊಲೀಸ್ ಠಾಣೆ ಪೊಲೀಸರು ಹೆಲ್ಮೆಟ್ ಹಾಕದಕ್ಕೆ ತಾಯಿ ಮತ್ತು ಮಗನ ಮೇಲೆ ಹಲ್ಲೆ ಮಾಡಿದ್ದಾರೆಂಬ ಆರೋಪ ಕೇಳಿ ಬಂದಿದೆ. ತಾಯಿ ಮಗ ಬೈಕ್ ಮೇಲೆ ಸಾಂಗ್ಲಿಯಿಂದ ಆಗಮಿಸುತ್ತಿರುವಾಗ ನಡೆದ ಈ ಘಟನೆ. ಪೊಲೀಸರ ಈ ಹಲ್ಲೆಯಿಂದಾಗಿ ಯುವಕನ ಬಿಪಿ ಹೆಚ್ಚಾಗಿ ಆಸ್ಪತ್ರೆಗೆ ದಾಖಲು. ಪೊಲೀಸರ ಈ ವರ್ತನೆಯ ವಿರುದ್ಧ ಸಾರ್ವಜನಿಕರ ಆಕ್ರೋಶ. ತಾಯಿ ಮಗ ಲಿಂಬಿಗಿಡದ ಅವರು ಬೈಕ್ ಮೇಲೆ ಬರುವಾಗ ಹೆಲ್ಮೆಟ್ ಇಲ್ಲ ಎಂಬ ಕಾರಣದಿಂದ ಅವ್ಯಾಚ್ಯ ಶಬ್ದಗಳಿಂದ ಪೊಲೀಸರು ನಿಂದಿಸಿ ಅವರ ಮೇಲೆ ಹಲ್ಲೆ ಮಾಡಿದ್ದಾರೆಂದು ಆರೋಪ. ತಾಯಿ ಮಗ ಹಾಗೂ ಪೊಲೀಸರ ಮಧ್ಯೆ ವಾಗ್ವಾದ ನಡೆದಿದ್ದು, ನಂತರ ಪೊಲೀಸರು ಮನಬಂದಂತೆ ಹಲ್ಲೆ ಮಾಡಿದ್ದಾರು ತಾಯಿ ಮಗ ಆರೋಪಿಸಿದ್ದಾರೆ. ಮನಬಂದಂತೆ ಥಳಿಸಿದ ಪೊಲೀಸರು ಋತಿಕೇಶ್ ಹಾಗೂ ತಾಯಿ ಸುಶೀಲಾ ಆರೋಪ. ನನ್ನ ಮಗನ ಮೇಲೆ ಪೊಲೀಸರು ಮನಬಂದಂತೆ ಥಳಿಸಿದ್ದು, ಬಿಡಿಸಲು ಬಂದಾಗ ನನ್ನನ್ನು ಥಳಿಸಿದ್ದಾರೆಂದು ಅಳಲು ತೋಡಿಕೊಂಡ ಸುಶೀಲಮ್ಮ. ರಾಮಗೌಡ್ ಪಾಟೀಲ್, Prajarajya Kannada News, Ankali.
ಸಾಂಗ್ಲಿಂದ ಬರತ್ತಿದ್ರಿ. ನಮ್ಮ ಅವಾಗ ಆರಾಮಿಲ್ರಿ, ಆಕಿ ಕ್ಯಾನ್ಸರ್ ಆಗೈತೆ. ಎಕ್ದಮ್ ಆಕಿ ಅಂತ ತಿನ್ಲಾಗ ನಂಗೆ ಫೋನ್ ಬರ್ ನಾವು ಅಚಾನಕ್ ಎದ್ದು ಬರತ್ತಿದ್ವಿ ರೀ. ಅವ್ ಇದ ಹೆಲ್ಮೆಟ್ ಮರ್ತು ಬಂದಿರಿ. ನಾವು ಬರೋ ಮುಂದೆ ನಾವ್ ಮರ್ತ್ ಬಂದೇವ್ರಿ. ಮತ್ತ ಅವ ಅಂದ್ರಿ ಐದ್ನೂರು ರೂಪಾಯಿ ತಗೋ ಕೊಡ್ರಿ ಅಂದ, ನಿಮ್ಮನ್ ಬಿಡ್ತೇವ್ ನಾವು. ನಾವ್ ಅಂದ್ರ ದೋನ್ಶೆ ರೂಪಾಯಿ ತಗೋರಿ, ನಮ್ಮನ್ ಬಿಡ್ರಿ, ನಾವು ದೂರಿಂದ ಊರಿಂದ ಹೊಂಟಿದೆವು, ನಮ್ಗೆ ನಮ್ ಕಡೆ ರೊಕ್ಕಿಲ್ಲ. ನಾ ಅವ್ರ ಏನಂದ್ರು, ಆ ಏ ಹಾದ್ರಗಿತ್ತಿ ಮಗನ ಗಾಡಿ ನೀವು ಒಳಗ್ ಹಚ್ಚಂದ್ರಿ. ಅವ್ ಒಳಗ್ ಹಚ್ಚ, ನೀ ಪೊಲೀಸ್ ಸ್ಟೇಷನ್ದಾಗ ಹೋಗಿ ನಡ್ಕೊಂಡ್ ಬಸ್ಲೆ ಅಂದ ಅವ. ಅಂತ ಇವೇನಂದ, ನಾವ್ ಹೆಂಗ ಹೋಗೋದ, ಗಾಡಿ ಕೊಡ್ರಿ ನಾವ್. ಮತ್ತ ಅಂದಿವ ನಿಮ್ ಕ್ಯಾನೆ ಕೊಡ್ರಿ ಐದ್ ರೂಪಾಯಿ ನಾ ಬಿಡ್ತಾನ, ಐದ್ನೂರ್ ರೂಪಾಯಿ ಬಿಡ್ತಾನ ಅಂದ್ರಿ ಅವ. ಆ ನಂಗ ಅಂದ್ರ ಬಿ ಕೇಳಿದ್ರಿ, ಬಡ್ಕೋತ ಅವ್ರ ಕಟ್ಟಿಗೆ ಹಿಂಗ್ ಕೈ ಯಾನ್ ಹಿಂಗ್ ಶರ್ಟ್ ಹಿಡ್ದ್ರಿಲ್ರಿ. ಶರ್ಟ್ ಹಿಡ್ದು ಬಡ್ಕೋತ ಒಳಗ ಹೋದ್ರಿ ಅವ್ರು. ಒಳಗ ಹೋದ್ರು. ಮತ್ತ ಅಲ್ಲಿ ಬಡದ್ ಬಡದ್ರ ನಾ ಇಬ್ರು ಮಂದಿ ಕಾಲ್ ಬೀಳತ್ತೇವ್, ಹಿಂಗ ತಲಿ ಕೊಟ್ಟ ಹಿಂಗ್ ಕಾಲ್ ಬೀಳತ್ತೇವ್ ಅಂದ್ರ ಬಿ ಅವ್ರು ಕೇಳ್ದಿಲ್ರಿ. ಎಲ್ಲ ಬಡದ್ ಮತ್ ಹೊರಗ್ ತೆಗದ್ರ ನಾ ಇಬ್ರು ಮಂದಿ ನಮ್ ತಮ್ಮಗಳನ್ನ ಫೋನ್ ಹತ್ತತ್ತೀನ್ರಿ. ಅಂತವ್ರ ಫೋನ್ ಹತ್ತ ಏನಂದ್ರು, ಏ ಹಾದ್ರಗಿತ್ತಿ ಮಗಳ, ಹಡ್ಸುರ್ ಮಗಳ, ಏ ಹಾದ್ರಗಿತ್ತಿ ಮಗನ, ಜೋಗ್ತಿ ಮಗನ, ನೀವು ಇಲ್ಲಿ ನಿಮ್ಗೆ ಇಂತ ನಿಮ್ಗೆ ಗೊತ್ತಿಲ್ಲ, ನೀವ್ ಯಾಕೆ ಇಲ್ಲಿ ಬರೋದು? ಹಿಂಗ ನಾವ್ ಸಾಂಗ್ಲಿಂದ ಬಂದೇವ್ರಿ.
ನೀವು ಯಾವರಿಂದ ಬಂದು ಯಾವರಿಂದ ಬಂದ್ರಿ?
ಸಾಂಗ್ಲಿಂದ ಬಂಬ್ಲಾಡಕ್ ಹೊಂಟಿದ್ರಿ. ನಮ್ಮ ಅವಾಗ ಆರಾಮಿಲ್ಲ. ನಾನು ಅಡ್ಮಿಟ್ ನಮ್ಮ ಅವ್ವನ ಇದಕ್ ಮಾಡ್ರಿ ಅವ್ರ ಕೊಲ್ಲಾಪುರಕ್ಕ. ಈಗ ಇದಾಗಿದ್ರು ಡಿಸ್ಚಾರ್ಜ್ ಕೊಟ್ಟು ಬಿಟ್ಟಾರ ಎಲ್ಲ. ನಾವ್ ನೋಡಕ್ ಹೊಂಟಿದ್ರಿ ಮನೆಗೆ, ಬಂಬ್ಲಾಡಕ್ರಿ, ಬಂಬ್ಲಾಡಕ್ ನೋಡಕ್ ಹೊಂಟಿದ್ರಿ.
ನಮ್ಮ ಮಗಗೆ ಎಲ್ಲ ಬಡದಾರ್ಲೆ ಮೂವತ್ಗೆ ತಳಗ ಹಿಂಗ್ ಬಡ್ಡ್ಯಾಕ ಹಾಕಿ ಕೂತಿರ ಅವ್ರ ಮೂರ್ ನಾಲ್ಕು ಮಂದಿ ಕೂತಿರು. ನಾ ಹೆಂಗ್ ನಾವ್ ನನ್ ಮಗನ ಬಿಡ್ರಿ, ಬಡಿಬ್ಯಾಡ್ರಿ, ನಿಮ್ಗೆ ಎಟ್ ಬೇಕಾದ್ರೆ ರೊಕ್ಕ ತಗೋರಿ, ನನ್ ಮಗನ ಬಿಡ್ರ ಅನ್ನತ್ತೇವ್. ಅಂದ್ರೆ ಬಿ ಅವ್ರು ಕೇಳೋದಿಲ್ರಿ. ಮ್ಯಾಲ್ ಕೂತ್ ಬಡದ್ರು, ನನ್ ಸೀರೆ ಎಲ್ಲ ಪಾಕಲ್ಲೆಲ್ಲ ಕಳ್ದಿತ್ರಿ ಅವ್ರು. ಅಟ್ ಮಂದಾಗೆಲ್ಲ ಇಬ್ರು ಮಂದಿ ಅವ್ರು ಯಾರ ಆ ಕಡೆ ದೂರ ಇದ್ರಿ. ಬಿಡ್ರಿ ಬಿಡ್ರಿ ಅನ್ನ ಮತ್ ಹುಡುಗನ ಅವ್ರು ಜಕ್ಕೊಂಡ್ ಹೋಗಿ ಒಳಗ್ ಹೋದ್ರಿ. ಮತ್ ಗಾಡ ಕುಂದ್ಕೊಂಡ್ ಈ ಕಡೆ ತೊಗೊಂಬರ್ ನಂಗೆ ಹೇಳಿಲ್ರಿ ಅವ್ರು. ನಿಮ್ ಮಗನ ಹೆಂಗ್ ನಾವ್ ಒಯ್ಯತೇನ್ರಿ, ನಾವ್ ಇದ ಮಾಡತ್ತೇನ್ರಿ ಅಂದ್ರ ಮ್ಯಾಲ ನಮ್ ತಮ್ಗಳು ಬರನ್ನ ನೀ ಹುಡುಗ ಎಲ್ಲಿ ಕಾಣುವತ್ತ, ಎಲ್ಲಿ ಹೋದ ಎಲ್ಲಿ ಹೋದ್ ಬಡ್ಕೊನ ಗಾಡ್ಯಾಗ ಮತ್ ನನಗೆ ಹಿಂಗ್ ಮಾಡಿ ಮಮ್ಮಿ ಕಡೆ ಕರ್ಕೊಂಡ್ ಹೊಂಟಾರ. ನಂದು ಹಿಂಗೆಲ್ಲ ಮಾಡಿ ಅವ್ರು ಇಲ್ಲಿ ಕರ್ಕೊಂಡ್ ಬಂದಾರ ಹುಡ್ನ. ನನ್ ಮ್ಯಾ ಮಾಡಿದಾರ್ರಿ. ಸುಶೀಲಾ ಗಜಾನನ್ ಲಿಂಗಿಡೆ.